ನೋಡಿ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ SK ATIF 38 ಅಂತ, ಆಯಿತಾ? ನಾನಿದು ವಿಡಿಯೋ ಮಾಡೋದು ಉದ್ದೇಶ ಏನಂದರೆ, ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸೋದು ತಪ್ಪಾ? ನೀವೇ ಹೇಳಿ. ಹೆಣ್ಮಕ್ಳಿಗೆ ಏನಾದರೂ ನ್ಯಾಯ ಕೊಡಿಸೋದು ತಪ್ಪಂತ ನಿಮಗೆ ಅನಿಸಿದ್ರೆ ನೀವು ನಮಗೆ ಹೇಳ್ಬಿಡಿ, ಹೌದು ಅಣ್ಣ, ಹೆಣ್ಮಕ್ಳಿಗೆ ಇಲ್ಲ ಯಾರ್ಯಾರಿಗೆ ಅನ್ಯಾಯ ಆಗತ್ತೆ ಅವರಿಗೆ ನೀವು ನ್ಯಾಯ ಕೊಡಿಸ್ಬೇಡಿ ಅಣ್ಣ, ಅದು ತಪ್ಪು ಅಂತ ನೀವು ಹೇಳ್ಬೇಡಿ. ನಾವು ನ್ಯಾಯ ಓಡಾಡೋದೇ ಇಲ್ಲ, ಅನ್ಯಾಯ ಪರವಾಗಿ ಓಡಾಡ್ತೀವಿ, ಆಯಿತಾ? ನೋಡಿ, ಯಾರೋ ಒಬ್ಬ ಮೊನ್ನೆ dharmasthalakಕೆ ಹೋಗ್ತಾನೆ ಪಾದಯಾತ್ರೆ ಮಾಡಿ, 250ರಿಂದ 300 ಕಿಲೋಮೀಟ್ರು ಪಾದಯಾತ್ರೆ ಮಾಡಿ ಅವನು dharmasthalakಕೆ ಹೋಗುತ್ತಾನೆ. ಅವನು ಏನಕ್ಕೆ ಹೋಗ್ತಾನೆ ಅಂದರೆ, ಆ ಮಂಜುನಾಥ ಸ್ವಾಮಿ ದೇವ್ರ ಹತ್ರ ಬೇಡ್ಕೊಳಕ್ಕೆ ಹೋಗ್ತಾನೆ. ಏನು ಬೇಡ್ಕೊಳಕ್ಕಂದ್ರೆ, ಸೌಜನ್ಯಕ್ಕೆ ಆಗಿದೆಯಲ್ಲ ಅನ್ಯಾಯ, ಅದು ದೇವರು ನೀವು ನ್ಯಾಯ ಕೊಡಿಸು ಅಂತ ಅವನು ಆ ದೇವ್ರ ಹತ್ರ ಬೇಡ್ಕೊಳಕ್ಕೆ ಹೋಗ್ತಾನೆ. ಜನ ಏನು ಮಾಡ್ತಾರೆ, ಅವರಿಗೆ ಆಚೆ ಆಗ್ಬಿಡ್ತಾರೆ. ಜನ ಪೊಲೀಸವರೆಲ್ಲ ಏನು ಮಾಡ್ತಾರೆ, ಸೇರ್ಕೊಂಡು ಆಚೆ ಆಗ್ಬಿಡ್ತಾರೆ, ಗೇಟಿಂದ ಆಚೆ ಹಾಕಿ ತಳ್ಳಿಬಿಡ್ತಾರೆ ಅವನಿಗೆ. ಅವ್ನು ರಿಟರ್ನ್ ಆಗ್ತಾನೆ, ಆಯಿತಾ? ಮತ್ತು ಕೆಲವರಿದ್ದಾರೆ, ಕೆಲವ್ರು ಏನು ಮಾಡ್ತಿದ್ದಾರೆ, ಅವನಿಗೆ ಟ್ರೋಲ್ ಮಾಡ್ತಾರದು, ಅವನ ಹಳೆ ವಿಡಿಯೋ ಎಲ್ಲ ತಕ್ಕೊಂಡು ಅವನಿಗೆ ಕೆಟ್ಟ ಅಂದರೆ ಒಂದು ಅವನಿಗೆ ಬೀಳ್ಸೋಕ್ಕೆ ಅಷ್ಟೆಲ್ಲ ಕಷ್ಟ ಪಡ್ತಿದ್ದಾರೆ, ಬೀಳ್ಸಕ್ಕಂತ ಕಷ್ಟ ಪಡ್ತಿದ್ದಾರೆ, ಇಲ್ಲ ಅಂತಲ್ಲ. ಆದರೆ ನಾನು ಅವ್ರ ಪರವಾಗಿ ನಿಂತ್ಕೊಳ್ತೀನಿ, ಆಯಿತಾ? ಅವನು ನ್ಯಾಯಕ್ಕೋಸ್ಕರ ಓಡಾಡ್ತಿದ್ದಾರೆ, ಇದರಲ್ಲಿ ಜಾತಿ ಮತ ಭೇದ ಭಾವ ಏನೂ ಇಲ್ಲ, ಆಯಿತಾ? ನೀವು ಹೇಳ್ಬಿಡಿ, ಬೇಡ ನೀವು ನ್ಯಾಯ ಕೊಡಿಸ್ಬೇಡಿ ಅಂತ ಹೇಳ್ಬಿಡಿ, ಆಯಿತಾ? ನಾವು ನ್ಯಾಯಕ್ಕೋಸ್ಕರ ಓಡಾಡೋದೇ ಇಲ್ಲ. ಎಲ್ಲ ಇನ್ಫ್ಲುಯೆನ್ಸರಿಗೆ ಹೇಳ್ತಾರೆ ಇದು ಮಾತು, ಆಯಿತಾ? ಕೆಲವ್ರು ಇದ್ದಾರೆ ಬ್ಯಾಡ್ ಬ್ಯಾಡ್ ಕಮೆಂಟ್ಸು ಹಾಕ್ತಾರೆ. ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕರ್ನಾಟಕ ಬಾವುಟದಲ್ಲಿ ಇದೆಯಲ್ಲ, ಅವರು ಒಂದು ಹೆಣ್ಣು ತಾನೆ. ನಮ್ಮ ಕರ್ನಾಟಕದಲ್ಲಿ ಹೆಣ್ಣಿಗೆ ತುಂಬ ಗೌರವ ಕೊಡ್ತೀವಿ ತಾನೆ. ಅವ್ರಿಗೆ ಹಾಗೆ ರಕ್ಷಣೆ ಮಾಡಬೇಕು, ಅವ್ರಿಗೆ ಹಾಗೆ ನ್ಯಾಯವನ್ನು ಕೊಡಿಸ್ಬೇಕಂತ ನಾನು ಎಲ್ಲರ ಹತ್ರ ಕೇಳ್ಕೊಳ್ತೀನಿ, ಆಯಿತಾ? ಯಾರ್ಯಾರಿಗೆ ಅನ್ಯಾಯ ಆಗಿದೆ ಮತ್ತು ಯಾರ್ಯಾರಿಗೆ ರೇಪ್ ಮೇಲೆ ಅನ್ಯಾಯ ಆಗಿದೆ, ಆಯಿತಾ, ಅವರಿಗೆಲ್ಲ ನ್ಯಾಯ ಕೊಡಿಸ್ಬೇಕು, ಆಯಿತಾ? ನಾವೆಲ್ಲರೂ ಕರ್ನಾಟಕ ಜನರು ಎಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡ್ರೇ ಅದು ನ್ಯಾಯ ಕೊಡ್ಸೋಕ್ಕೆ ಸಾಧ್ಯ, ಆಯಿತಾ? ನಮ್ಮ ಕರ್ನಾಟಕದಲ್ಲಿ 80% ಅಷ್ಟು ಜನರು ಸೌಜನ್ಯ ಬಗ್ಗೆ ನ್ಯಾಯಕ್ಕೋಸ್ಕರ ನಿಂತ್ಕೊಂಡಿದ್ದಾರೆ. ಇನ್ನು ಕೆಲವರು 20% ಜನರು ಅವ್ರ ಬಗ್ಗೆ ಎಲ್ಲ ಬ್ಯಾಡ್ ಬ್ಯಾಡ್ಸ್ ಕಮೆಂಟ್ ಆಗೋದೆಲ್ಲ ಮಾಡ್ತಿದ್ದಾರೆ, ಆಯಿತಾ? ಅವ್ರಿಗೆ ನಾನು ಒಂದು ಮಾತಾಡೋಕ್ಕೆ ಇಷ್ಟಪಡ್ತೀನಿ, ಏನಂದರೆ, ನೋಡಿ, ಇವತ್ತು ಅವ್ರ ಮನೇಲಿ ಆಗಿದೆ, ನಾಳೆ ನಿಮ್ಮ ಮನೇಲಿ ಆಗ್ಬೋದು, ಆಯಿತಾ? ಏನಾದರೂ ನಿಮ್ಮ ಮನೇಲಿ ಈ ಥರ ಆಗಿದ್ದರೆ ಆಗೋದು ಬೇಡ, ನಾನು ಆ ದೇವ್ರ ಹತ್ರ ಬೇಡ್ಕೊಳ್ತೀನಿ, ಆಯಿತಾ? ಇದು ಮಾತು ಯಾರಿಗೆ ಹೇಳ್ತಿದ್ದೀನಿ ಅಂದರೆ, ಬ್ಯಾಡ್ಸ್ ಕಮೆಂಟ್ ಮಾಡ್ತಿದಾರಲ್ಲ ಅವರಿಗೆ, ಆಯಿತಾ? ನಿಮ್ಮ ಮನೇಲಿ ಆಗೋದು ಬೇಡ ಸದ್ಯಕ್ಕೆ, ಆಯಿತಾ? ಅದೇ ನಿಮ್ಮ ಮನೇಲಿ ಏನಾದರೂ ಆಗ್ತಿದ್ರೆ, ಅದೇ ನಿಮ್ಮ ಅಕ್ಕ ಇಲ್ಲ ತಂಗಿಗೆ ಈ ಥರ ಮಾಡ್ತಿದ್ರೆ ನೀವು ಹಿಂಗೆ ನೋಡ್ಕೊಂಡು ಸುಮ್ಮನೆ ಇರ್ತಿದ್ರಾ?
ಹಾಂ, ಹಿಂಗೆ ಬ್ಯಾಡ್ಸ್ ಕಮೆಂಟ್ಸ್ ಎಲ್ಲ ಹಾಕ್ತಿದ್ರಾ ಹೇಳಿ, ಆಯಿತಾ? ನೋಡಿ, ಕರ್ನಾಟಕದ ಹೆಣ್ಮಗು ಅಂದರೆ ಎಲ್ಲ ಮನೆ ಹೆಣ್ಮಗುನೇ, ಇದರಲ್ಲಿ ಜಾತಿ ಭೇದ ಭಾವ ಇಲ್ಲ. ನನಗೆ ಯಾರೋ ಎರಡು ಜನ ಕಮೆಂಟ್ಸ್ ಮಾಡಿದರು, ಸಮೀರಿಂದು ಉಣ್ಣು, ಅದು ಮಾಡು ಇದು ಮಾಡು ಅಂತ. ಆಯಿತು, ನಾನು ನಿನಗೊಂದು ಮಾತು ಹೇಳ್ತೀನಿ, ನೀನು ಒಂದೇ ತಂದೆ ಒಂದೇ ತಾಯಿಗೆ ಹುಟ್ಟಿದ್ರೆ ನೀನು ಸಮೀರಿಗೆ, ಸಮೀರ್ ಅಣ್ಣನಿಗೆ, ಆಯಿತಾ, ಅವನಿಗೆ ನನ್ನ ಮುಂದೆ ಕರ್ಸ್ಕೊಂಡು ಬಂದು ನೀನು ನಿಲ್ಲಿಸು, ನೀನು ಏನು ಬೇಕಾದ್ ಹೇಳ್ತೀಯ ಅದು ನಾನು ಮಾಡೋಕ್ಕೆ ರೆಡಿ ಇದ್ದೀನಿ, ಆಯಿತಾ? ಇಲ್ಲ ಅಂದರೆ ನೀನೇನಾದರೂ ಕರ್ಕೊಂಡು ಬಂದಿಲ್ಲ ಅಂದರೆ ನೀನು ಆ ತಂದೆಗೆ ಹುಟ್ಟಿಲ್ಲ ಅಂತ ನೀನು, ಆಯಿತಾ? ನೋಡು, ನಿನಗೆ ನಿನ್ನ ಕಮೆಂಟ್ಸು ಹಾಕ್ತೀನಿ, ಮತ್ತು ನಿನ್ನ ಫೋಟೋ ಸಿಕ್ಕಿದ್ರೆ ಫೋಟೋನೂ ಹಾಕ್ತೀನಿ, ಆಯಿತಾ? ನೋಡಿ ನನ್ನ ಪ್ರೀತಿಯ ಜನರೇ, ಆಯಿತಾ, ನಮ್ಮ ಕರ್ನಾಟಕ ಜನರೇ, ನ್ಯಾಯಕ್ಕೋಸ್ಕರ ಓಡಾಡೋದು ತಪ್ಪಾ ಸರಿನಾ ಅಂತ ನೀವೇ ಹೇಳಬೇಕು, ಆಯಿತಾ? ಮತ್ತು ವೀಡಿಯೋನ ಶೇರ್ ಮಾಡಿ. ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.